ಶುಭ ಶುಭಿಲಾಸ್ಗೆ ಒಳ್ಳೇದಾಗ್ಲಿ.
ಎಲ್ಗಪ್ಪ ಗಜ?
ಏನು ಗೊತ್ತಿಲ್ಲಕ್ಕ, ನೀವು ಕರ್ಕೊಂಡು ಹೋಗ್ತಿದ್ದೀರಾ.
ಅಯ್ಯೋಯ್ಯೋಯ್ಯಪ್ಪ.
ಏನಕ್ಕಪ್ಪ, ನೀನು ಹೋಟೆಲ್ ತುಂಬ್ಸಕ್ಕಾಯ್ತದೇನೋ? ಏನೋ?
ಅಲ್ಲಿ ಕುತ್ಕೊಂಡ್ರೆ ಚೇರೆ ಮುರ್ದೋಗುತ್ತಷ್ಟೇ.
ಇಲ್ಲಪ್ಪ, ಇಲ್ಲಿ ನೋಡು ಎಷ್ಟು ಟೈಮು. ರಾತ್ರಿ 8:45. ನೀನು ಎಲ್ಲಿಗೆ ಕರ್ಕೊಂಡು ಹೋಗೋನು? ಎಲ್ಲಿ ಕರ್ಕೊಂಡು ಹೋಗ್ಲಿ ನಾನು? ನಾನು ಈಗಲೇ ಕೆಲಸ ಮಾಡಿ ಸುಸ್ತಾಗಿದ್ದೀನಿ, ಮೈಕೈ ನೋಯ್ತೈತೆ ನನಗೆ. ಎಲ್ಲಿಗೆ?
9 ಗಂಟೆಲಿ ಬಂಗಾರಪೇಟೆ ಕರ್ಕೊಂಡು ಹೋಗ್ಬೇಕಂತ.
ನೋಡಮ್ಮ, ಇಲ್ಲಿ ಎಷ್ಟು ಟೈಮ್ ನೋಡಮ್ಮ. ಬಂಗಾರಪೇಟೆ 8 ಗಂಟೆ ಕ್ಲೋಸು. ನಾನು ಕೆಲಸ ಮಾಡಿ ಬೆಳಗ್ಗೆಯಿಂದ ಸುಸ್ತಾಗಿಲ್ವಾ? ನಾನು ಸುಸ್ತಾಗಿಲ್ವಾ? ನಂತರ ದುಡ್ಡಿಲ್ಲ. ಏನು? ಆ ಬೀರುಲ್ ಐತೆ. ನಾನು ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ದುಡ್ಡು ಯಾರು ಕೊಡ್ತಾರೆ? ಅಲ್ಲ ಮಗ, ನಾನು ಕೆಲ್ಸಕ್ಕೆ ಹೋಗಿಲ್ಲ, ದುಡ್ಡು ಯಾರು ಕೊಡ್ತಾರೆ ನನಗೆ? ನಂಗೆ ಹುಷಾರಿಲ್ಲ ಅಲ್ವಾ, ಹೆಂಗ್ ಹೋಗ್ಲಿ ನಾನು ಇಷ್ಟೊತ್ತಲ್ಲಿ? ಹೇಳು. ಕರುಣ ಕೆಲ್ಸದ ಅವ್ನ ಕೆಲಸ ಬಿಟ್ಟು ಹೋದ ಮನೆಗೆ.
ಇಲ್ಲ, ಇಲ್ಲ ಐತೆ.
ಈಗೇನಪ್ಪ, ಈಗ ಆಶ್ರಮದಲ್ಲಿ ಮುದ್ದೆ ಅನ್ನ ಸಾರು ಮಾಡೋರ್ ತಾನೆ? ಅಲ್ಲ, ಈಗ ಆಶ್ರಮದಲ್ಲಿ ಮುದ್ದೆ ಅನ್ನ ಸಾರು ಮಾಡಿಲ್ವಾ?
ಇಲ್ಲ.
ಅದನ್ನೇ ತಿನ್ನು.
ಇಲ್ಲ.
ಏನ್ ಖುಷಿ ನೋಡಿ ನಮ್ಮ ಮಕ್ಳಿಗೆ, ಆಚೆ ಕರ್ಕೊಂಡು ಹೋಯ್ತೀವಿ ಅಂದ್ರೆ ನೋಡಿ ಹೆಂಗಾಡ್ತಾಳೆ ಇವಳು. ಬಾಯ್ ಸುಬಿ, ಬಾಯ್. ಹೋಗು.
ಬರಲ್ವಾ? ನಾನು ಹೋಯ್ತೀನಿ ಹೋಗು. ಬರಲ್ವಾ ಬಂಗಾರಪೇಟೆಗೆ?
ಎಲ್ಗಪ್ಪ ಗಜ?
ಏನು ಗೊತ್ತಿಲ್ಲಕ್ಕ, ನೀವು ಕರ್ಕೊಂಡು ಹೋಗ್ತಿದ್ದೀರಾ.
ಅಯ್ಯೋಯ್ಯೋಯ್ಯಪ್ಪ.
ಏನಕ್ಕಪ್ಪ, ನೀನು ಹೋಟೆಲ್ ತುಂಬ್ಸಕ್ಕಾಯ್ತದೇನೋ? ಏನೋ?
ಅಲ್ಲಿ ಕುತ್ಕೊಂಡ್ರೆ ಚೇರೆ ಮುರ್ದೋಗುತ್ತಷ್ಟೇ.
ನೀನ್ ಬಂದಿದ್ಯಾ? ಹಂಗಳಲ್ಲ.
ಹೆಂಗೋ ನೋಡಿ ಗಜಣ್ಣ, ಪೇ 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 ಪೇ.
ಒಂದು ಸೀಟ್ ಸಾಲಲ್ವಲ್ಲ ನಿಮಗೆ. ನಮ್ಮ ಪರಿಸ್ಥಿತಿ ಹೆಂಗೆ ಅಂದರೆ, ಬೆಳಗಿಂದ ಕೆಲಸ, ಇವರು ಕೆಲಸ, ಸ್ಕೂಲ್ಗೆಲ್ಲ ಹೋಗಿ ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ರಾತ್ರಿ 8:30 9 ಗಂಟೆ ಮೇಲೆ ನನಗೆ ತುಂಬಾ ಟಾರ್ಚರ್ ಮಾಡ್ತಾರೆ ಮಕ್ಕಳೆಲ್ಲ ಸೇರ್ಕೊಂಡು, ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಅಂತ. ಸೊ ಬೆಳಗ್ಗೆ ಅಂತೂ ಕರ್ಕೊಂಡು ಹೋಗಕ್ಕೆ ನಮ್ಮ ಕೈಲಿ ಆಗಲ್ಲ, ನಾವು ಫುಲ್ ಬ್ಯುಸಿ. ಹಂಗಾಗಿ ಕೊನೆಯದಾಗಿ ಇನ್ನೆಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ನೆಲಮಂಗ್ಲದಲ್ಲಿ ಒಂದು ಬಂಗಾರಪೇಟೆ ಚಾಟ್ಸ್ ಅಂತ ಐತೆ, ಅದು ಬಿಟ್ಟರೆ ಇನ್ನೆಲ್ಗೂ ಹೋಗಲ್ಲ ನಾವು. ಏನಂತೀಯಮ್ಮ ಮಗಳೇ? ಹಾಂ, ಖುಷಿ ಆಯ್ತಾ?
ಹ್ಮ್.
ಎಷ್ಟು ಖುಷಿ?
ಇಷ್ಟು.
ಯಾಕೆ, ಯಾಕಮ್ಮ ಅಷ್ಟು ಖುಷಿ?
ಎಲ್ಗೋಯ್ತೀರ ಸುಬ್ಬಿ?
ಬಂಗಾರಪೇಟೆ ಟಾಟ್.
ಏನಕ್ಕೆ ಬಂಗಾರಪೇಟೆ ಚಾಟ್ಸಿ ಯಾವಾಗ್ಲೂ? ಏನೈತೆ ಕಂದ ಅಲ್ಲಿ?
Ice cream.
Ice ಕ್ರೀಮ್ಗೋಸ್ಕರ ಹೋಗೋದ್ ನೀನು? ಹಾ, ಬೇರೆ ಏನ್ ಬೇಕು?
ಇನ್ನೇನು ಬೇಡ.
ಅಪ್ಪ ಕರ್ಕೊಂಡೋಗಲ್ಲ ಅಂತ ಹಿಂಗೆ ವಾಪಸ್ ಕರ್ಕೊ ಬರ್ತಾರೆ.
ಇಲ್ಲ.
ನಿಜ?
ಇಲ್ಲ.
ಕೇಳಬೇಕಾದ್ರೆ?
ಅದು ಬಂಗಾರಪೇಟೆ ಈ ಕಡೆ ಇರೋದು.
ಯಾವ ಕಡೆ?
ಈ ಕಡೆ.
ಈ ಕಡೆ.
ಹ್ಮ್.
ವಿಡಿಯೋದಲ್ಲಿ ನೋಡಿ, ಅವರಪ್ಪಗೆಲ್ಲ ಕ್ಲಾಪ್ಸ್ ಮಾಡ್ತಿದ್ದಾರೆ, ಬಂಗಾರಪೇಟೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಜೈಕಾರ ಬೇರೆ ಆಗ್ತಾಳೆ ಸುಬ್ಬಿ. ನೋಡಿ ವಿಡಿಯೋ ಹಾಗೆ ಹೆಂಗಿದೆ ಅಂತ.
ಯಾರಿಗೆ?
ಜೈ ಗಜುಂಗೆ ಜೈ. ಗಜ ಡುಮ್ಮ ಗಜ.
ಅಮ್ಮ, ಗಜ್ಜೆ ಎಷ್ಟು ಮುದ್ದೆ ತಿಂದ ಕಂದ?
ಐದು.
ಹಾ?
ಐದು.
ಐದು. ಯಪ್ಪ ದೇವ್ರೆ.
ಅದಕ್ಕೆ ಹೊಟ್ಟೆ ಇಷ್ಟಾಗಿರೋದು.
ಅಷ್ಟಾಗಿರೋದು. ಆಂಬುಲೆನ್ಸ್ ಬೇರೆ ಎಳ್ಕೊಂಡು ಹೋದ್ನಂತ, ಹೌದಾ?
ಹ್ಮ್.
ಹಾ?
ಹ್ಮ್.
ಹೆಂಗೆ?
ಎಳೆಯಕ್ಕಾಗಲ್ಲ.
ಹಾ.
ನಾನು ಹೇಳಿದ್ದೆ.
ಅಯ್ಯೋ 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 ಅಯ್ಯೋ, ನೀನ್ ಹೇಳ್ದಮ್ಮ?
ಒಂದ್ ಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ಸೆರಗಿ ಹಿಂಗ್ಯಾಕೆ ನಕ್ಕಳು, ನನ್ನ ಎದೆಗೆ ಅಲಾಡಿ ಇಟ್ಟಳು, ಎದೆಯ ಮುಂಟಿ ಕಟ್ಟಳು, ಎದೆಗೆ
ನೀನ್ ಅಲ್ಲೆಲ್ಲ ಏನಕ್ಕೆ ಹಂಗಾಗೈತೆ ಸುಬ್ಬಿ?
ಮಾಡಿ ಕಂಡಳು.
ಸುಬ್ಬಿ, ಈ ಏನು ಒಂದ್ಸಲ? ಯಪ್ಪ, ಏನ್ ಹಂಗಾಗೈತಲ್ಲ? ಯವ್ವಾ. ನೀನ್ ಈ ಏನಪ್ಪ? ಏನಕ್ಕೆ ಹಂಗಾಯ್ತು ಬುಜ್ಜಿ ನಿಂಗೆ? ಗಜ, ನೀನ್ ಈ ಏನು? ಏ, ಒಂದೇ ಒಂದ್ಸಲ ಅನ್ನು ಅನ್ನು.
ಚಿರು ಅಂತ
ಈ ಏನು ಗಜ? ನಿನ್ಗೆ ಏನ್ ಬೇಕು ಹೇಳು.
ಏನು ಕೊಡದ ಅದನ್ನ ಮಾಡು.
ನಿಂಗೆ ಏನ್ ಇಷ್ಟ?
ಏನು ಒಂದು.
ಮುದ್ದೆ ತಿಂತೀಯಾ?
ಮುದ್ದೆ ಸಾಕು.
ಮುದ್ದೆ ತಿಂತೀಯಾ?
ಇಲ್ಲಪ್ಪ.
ಬೇರೆ ಏನ್ ಬೇಕು ಹೇಳು.
ಸರ್, ಅವರು ಆರಾಮಾಗಿ 20 ಮುದ್ದೆ ಇಳಿಸ್ತಾರೆ ಸರ್.
ಇವಾಗ ಇಲ್ಲಿ ಯಾರು ಫೋನ್ ಮಾಡ್ತಾರೆ?
ಹಾಂ, ಹೌದು, 11 ಮುದ್ದೆ ತಿಂದ್ರು. ಬೆಳಿಗ್ಗೆ ತಿಂಡಿ ಮಾಡ್ಬಿಟ್ಟಿದ್ರು.
3 ಪ್ಯಾಕೆಟ್ ಅಂದ್ರೆ ಒಂದ್ ಪ್ಯಾಕೆಟ್ ಅಲ್ಲಿ 100 ಪೀಸ್ ಇರ್ತದಾ?
100 ಇದ್ರೆ ಗೊತ್ತೇ ನನಗೆ.
ಎಷ್ಟು ತಿಂತ್ಯಾ ಮ್ಯಾಕ್ಸಿಮಮ್ ನೀನು?
ಒಂದು 100 ಮೇಲೆ ತಿಂತೀನಿ.
100 ಮೇಲೆ ತಿಂತ್ಯಾ? ಪಾನಿಪುರಿ ಪಕ್ಕ? ಪಾನಿಪುರಿನೇ ಏನು?
ಪಾನಿಪುರಿ.
ಪಾನಿಪುರಿ.
ಬಂಗಾರಪೇಟೆ ಚಾಟ್ಸೇ ನೋಡಿಲ್ಲ ನಂಗೆ ಆಡ್ತಾರಲ್ಲ ಮಕ್ಕಳು. ಸಿಕ್ಕಾಪಟ್ಟೆ ಜನ ಇರಮ್ಮ.
ಸುಬ್ಬಿ, ಬಂಗಾರಪೇಟೆ ಖಾಲಿ ಅಂತೆ. ಬುಜ್ಜು ಖಾಲಿ.
ಖಾಲಿ.
ನಡಿ ಹೋಗಿ ಹೋಗೋಣ. ಬಾಯ್ ಮಾಡು ಆಂಟಿಗೆ, ಬಾಯ್ ಮಾಡು.
ನಾನು ತೆಗ್ದು
ಇರುಚಾಮಿ, ಗಾಡಿ ನಿಲ್ಸ್ಬೇಕಲ್ಲ.
ಹಂಗೆ ತೆಗ್ದ್ಬಿಟ್ಟು ಹೋಗ್ಬಿಟ್ರೆ ಅದಕ್ಕೇನು ಅರ್ಥ?
ಆಡ್ತಿದ್ಯಲ್ಲಮ್ಮ, ಯಾಕಮ್ಮ, ಯಾಕೆ?
ಇಲ್ಲ.
ಹೆಂಗಾಡ್ತಾಳೆ ನೋಡು, ಹೆಂಗಾಡ್ತಾಳೆ. ಎಲ್ಗೋಯ್ತ್ಯಾ?
ಅಲ್ಲಿ.
ನಿಮ್ಮ ಅಪ್ಪಂಗೆ ಹೇಳು ಬೇಗ ಬೇಗ.
ಖಾಲಿ ಆಗಿದ್ರು ನಾನು ಏನ್ ಮಾಡ್ಲಿ?
ಖಾಲಿ ಆಗೈತೆ.
ಅಲ್ಲಿ ಎಷ್ಟು ಕಿಚ್ಬೇಡ, ಅಲ್ಲಿ ನೋಡಲ್ಲಿ ಎಷ್ಟೊಂದು ಜನ ನೋಡ್ತಾವ್ರೆ ಅಲ್ಲಿ.
ಏನಾದ್ರೂ ಬೇಕಾದ್ರೆ ನೋಡಿ ಹೆಂಗ್ ಪೂಜೆ ಹೊಡಿತಾಳೆ ಇವಳು.
ಅಮ್ಮ, ಖಾಲಿ ಆಗಿಲ್ವಾ? ಖಾಲಿ ನೋಡಲ್ಲಿ, ಕೇಳಿಸ್ಕೊ.
ಖಾಲಿ ಆಗಿಲ್ಲ.
ಖಾಲಿ ಆಗಿದೆ.
ಇಲ್ಲ, ಸುಳ್ಳು ಸುಳ್ಳು.
ಖಾಲಿ.
ಇಲ್ಲ, ಸುಳ್ಳು.
ಖಾಲಿ ಆಗಿದೆ.
ಇಲ್ಲ, ಸುಳ್ಳು.
ಬೀಗ ಹಾಕ್ತಾ ಇದೀರಾ ತಾನೇ?
ಇಲ್ಲ, ಸುಳ್ಳು.
ಹ್ಞೂ, ನಡಿ ಆಯ್ತು ಹೋಗೋಣ, ಖಾಲಿ ಆಗೈತೆ.
ಬಾಯ್ ಮಾಡ್ಬಿಡು.
ಅವ್ರು ಇವ್ರು.
ಬಂಗಾರಪೇಟೆ ಚಾಟ್ಸರು ಯಾವ್ದೋ ಒಂದು ಪ್ಲೇಟಲ್ಲಿ ಕೊಟ್ಟವ್ರಲ್ಲ, ನಿಂಗೆ ತಪ್ಲಿಲ್ ಕೊಡಬೇಕು.
ನಾವು ಅದೇ ಮುದ್ದೆ ಮಾಡ್ಬಿಟ್ಟು ಇಟ್ಕೋಬೇಕಂಗ ನಿಂಗೆ.
ನೋಡ ಇಲ್ಲಿ ಇಲ್ಲಿ ಅಂಕಲ್ ಏನ್ ನೋಡಿದ್ರಿ ಸರ್? ಎಷ್ಟು? 11 ಮುದ್ದೆ ಅವರು ನೋಡೋರು.
ಎಲ್ಲ ನೋಡಿದೀವಿ, 20 ಸಾಕಾಗಲ್ಲ ಅಂತಿದ್ದೆ. ಎಲ್ರು ನೋಡಿದೀವಿ. ಆಂಬ್ಯುಲೆನ್ಸ್ ಎಳೆಯೋದು ನೋಡೋರು, ಎಲ್ಲಿ ನೋಡಿಲ್ಲ.
ನೋಡ್ದಾ? ನಾನು ಹೇಳಿದ್ನಪ್ಪ ಅವ್ರಿಗೆ.
ನಾವೇನ್ ನೋಡಲ್ಲ ಅಂತನಾ?
ಸರ್.
ಅದಕ್ಕೆ ನಿಮ್ಮ ಪ್ರಾರ್ಥನೆ
ಹೌದಾ?
ಫೋನಲ್ಲಿ.
ಹ್ಞೂ, ಬಾಯ್ಲಿ. ಆಮೇಲೆ ಹೇಳು. ಆಶ್ರಮ ಚೆನ್ನಾಗಿ ನೋಡ್ಕೊಂತೀನ? ಈಗ ಬರ್ತೀಯ ನಮ್ಮ ಆಶ್ರಮಕ್ಕೆ? ಬರ್ತೀವಿ ಇವಾಗ ಹೋಗೋಣ. ಈಗ ಹೋಗೋಣ ನಮ್ಮ ಆಶ್ರಮಕ್ಕೆ. ಯಾಕೆ? ಅಲ್ಲಿ ಬಂಗಾರಪೇಟೆ ಚಾಟ್ಸ್ ಇದೆ ಆಶ್ರಮದಲ್ಲಿ. ಯಾವ ಊರು? ಚೆನ್ನಾಗಿ ಓದ್ತಾ ಇದೆಯಾ? ಸ್ವಲ್ಪ ಒಳ್ಳೇದಾಗಲಿ. ಹಾಂ.
ಅವಳು ತಿಂಡಿ ಬುಸ್ಸಿ. ಯಾವ್ದು ಬೇಕದ?
ಅದು ಇದು ಉದ್ದುದೈತಲ್ಲ.
ಯಾವುದು?
ಹಾಂ ಹಾಂ,
ಅಯ್ಯಪ್ಪ, ನಿನ್ ಸೈಜ್ ಐತಲ್ಲೋ. ಎಷ್ಟು ಬೇಕು?
ಒಂದು ಸಾಕು.
ಒಂದ್ ಸಾಕಾ? ಯಪ್ಪ, ಈ ಬಾಡಿಗೆ ಸಾಕದು?
ಹಾಂ, ಸಾಕು.
ಒಂದ್ ಸಾಕ? ಎಷ್ಟು ಬೇಕು?
ಉದ್ದ ಆಯಿತು.
ಉದ್ದ.
ನೋಡಿ ಅಮ್ಮು ಬಂಗಾರಪೇಟೆಯಲ್ಲಿ ಪಾನಿಪುರಿ ಮಸಾಲೆ ಏನೂ ತಿಂದಿಲ್ಲ ಇವತ್ತು, ಬರೀ ಐಸ್ ಕ್ರೀಮ್ ತಿಂದಿದ್ದಾಳೆ. ಅವಳಿಗೊಂಥರ ಇಷ್ಟ, ಅವಳು ಆಚೆ ಹೋಗಿ ಕರ್ಕೊಂಡು ಹೋಗಿ ಅನ್ನೋದು ಇದಕ್ಕೋಸ್ಕರನೇ. ಐಸ್ ಕ್ರೀಮ್ ಕೊಡಿಸ್ಬಿಟ್ರೆ ಸಾಕು, ಅದೇ ಒಂಥರ ತೃಪ್ತಿ ಅವಳಿಗೆ.
ಅಯ್ಯಪ್ಪ,
ಏಯ್, ಪೇಪರ್ ಗೀಪರ್ ತಿನ್ಯಾ, ಕ್ಲೀನಾಗಿ ಬಿಚ್ಕೊಡು.
ಇಲ್ಲ.
ಹೆಂಗ್ ತಿಂತವನು ಪೇಪರ್ ತೆಗ್ದಿಲ್ಲ, ಹಂಗೆ ತಿಂತವನೆ.
ಪೇಪರ್ ತೆಗ್ದಿನ ಹಂಗೆ ತಿಂತವನಾಗ.
ಅಯ್ಯೋ ಅಯ್ಯೋ ಅಯ್ಯೋ,
ಲೈ ಸ್ವಾಮಿ, ಪೇಪರ್ ಕ್ಲೀನಾಗಿ ತೆಗಿ.
ಚಿಕ್ಕದಾಯ್ತಲ್ವಾ ಐಸು?
ಹ್ಞೂ, ಚಿಕ್ಕದಾಯ್ತು.
ಇನ್ನ ದೊಡ್ಡದಿರ್ಬೇಕಿತ್ತು.
ತಿನ್ನಕ್ಕೆ ಅಂತಾನೆ ಹುಟ್ಬಿಟ್ಟಿದ್ಯಾ ಅಲ್ವೇನೋ? ಕೆಲವರು ಹುಟ್ಟಬೇಕು ಅಂತ ಹುಡ್ತಾರೆ, ಕೆಲವರು ತಿನ್ಬೇಕು ಅಂತ ಹುಡ್ತಾರೆ. ನೀನು ಯಾಕೆ ಹುಟ್ಟಿದ್ಯಾ ನೀನು?
ಯಾಕೆ ಗೊತ್ತಲ್ಲ.
ಗೊತ್ತಿಲ್ವಾ?
ಹ್ಞೂ.
ಯಾರೆಲ್ಲ ಸುಬ್ಬ ಸುಬ್ಬಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.